ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಿಮ್ಮ ಮನೆ ಮಗಳು UK Bagalkot Sudha.
Prakash Bagali.
ಒಂದು ವಾರದಿಂದ ಏನು ನಮ್ಮ ಹೆಸರು ಮೇಲೆ ವಿಡಿಯೋ ಹೋಗ್ತಾ ಇದ್ದಿಲ್ಲ, ಆ ವಿಡಿಯೋ ಅಂತೂ ನಮ್ದಲ್ಲ. ನಮಗೂ ಶಾಕ್ ಆಯ್ತು ಆ ವಿಡಿಯೋ ನೋಡಿ. ಅದಕ್ಕೆ ನಾವು ಸೈಬರ್ ಕಂಪ್ಲೇಂಟ್ ಮಾಡಿದ್ವಿ. ಅದು ಏನು ಎಂತು ಅಂತ ಆ ಹುಡುಗರು ಮೂರು ಜನ ಸಿಕ್ಕಿದ್ರು, ಅವರು ಸಹ ಒಪ್ಕೊಂಡಿದ್ದಾರೆ. ಈ ವಿಡಿಯೋದಲ್ಲಿರೋದು ಪ್ರಕಾಶ್ ಬಗಲಿ ಎಲ್ಲ, ಸುಧಾ ಬಾಗಲಕೋಟೆ ಎಲ್ಲ. ಅವ್ರು ಕ್ಷಮೆ ಸಹ ಕೇಳಿದ್ದಾರೆ. ಯಾಕೆ
ನಾವು ಬಿಜಾಪುರ ಜಿಲ್ಲೆ ಕನ್ಮಸ್ನಾಳದವರು, ರಾಕೇಶ್ ಅಂತ.
ಸಂತೋಷ್, ಸುನಿಲ್.
ಪ್ರಕಾಶ್ ಬಗಲಿಯವರ ಸ್ಟುಡಿಯೋದಲ್ಲಿ ನಾವು ಕ್ಯಾಮ್ರಾ ಹ್ಯಾಕ್ ಮಾಡಿದ್ದೆ. ಮತ್ತು ಅವ್ರದ್ದೊಂದು ವಿಡಿಯೋ, ರೀಸೆಂಟ್ಲಿ ಒಂದು ವಿಡಿಯೋ ವೈರಲ್ ಮಾಡಿದ್ವಿ. ಅದು ವಿಡಿಯೋದಲ್ಲಿರೋರು ಪ್ರಕಾಶ್ ಬಗಲಿ, ಸುಧಾ ಬಾಗಲಕೋಟೆ ಅಲ್ಲ. ಅದು ವಿಡಿಯೋ ಎಡಿಟಿಂಗ್ ಮಾಡಿದ ವಿಡಿಯೋ ಐತಿ. ಮತ್ತು ನಾವು ಸುಧಾ ಬಾಗಲಕೋಟೆ ಅವರು ಮತ್ತು ಪ್ರಕಾಶ್ ಬಗಲಿ ಅವರಿಗೆ ಕ್ಷಮೆ ಕೇಳಿದ್ದೀವಿ. ಅವ್ರ ಮುಂದೆ ಏನು ಅವ್ರು ಕ್ಷಮೆ ಮಾಡ್ತಾರಂತ ನಾವು ತಿಳ್ಕೊಂಡಿದ್ದೀವಿ. ಅವ್ರು ಏನು ಮಾಡ್ತಾರೋ ಅವ್ರಿಗೆ ಬಿಟ್ಟಿದ್ದು.
ಯಾಕೆ ಸುಮ್ಮನೆ ಕಂಪ್ಲೇಂಟ್ ಮಾಡಿ ಅವ್ರನ್ನ ನಾವು ಒಳಗಾಕಿದ್ವಿ ಅಂತಂದ್ರೆ, ಅವ್ರ ನಂಬಿ ಕುಟುಂಬ ಐತಿ. ಸೊ ಅವ್ರ ತಂದೆ ತಾಯಿ ಮಾರಿ ನೋಡಿದ್ರೆ ನಮಗೆ ಕಂಪ್ಲೇಂಟ್ ಮಾಡಕ್ಕೆ ಮನಸ್ಸು ಬರಲಿಲ್ಲ. ತಪ್ಪಾಯ್ತು ಅಂತ ಕ್ಷಮೆ ಕೇಳಿದ್ರು, ಅಲ್ಲಿಗೆ ಬಿಟ್ಬಿಟ್ಟಿದ್ದೀವಿ. ಬಟ್ ನೀವೇನು ಇಷ್ಟು ದಿನ ತಿಳ್ಕೊಂತ ಇದ್ರಲ್ಲ, ಒಂದು ವಾರದಿಂದ ಸುಧಾ ಬಾಗಲಕೋಟೆ ಪ್ರಕಾಶ್ ಬಗಲಿ ವಿಡಿಯೋ ಹಿಂಗೆಲ್ಲ ಬರ್ತಿದೆ ಅಂತ, ಅದು ಮಾತ್ರ ನಾವಲ್ಲ. ಎಲ್ಲರೂ ನೀವು ತಪ್ಪು ತಿಳ್ಕೊಂಡಿದ್ದೀರ ಅಂತ ಅನ್ಸುತ್ತೆ. ಯಾಕೆ ಇವ್ರು ಇನ್ನೂ ಸುಧಾ ಬಾಗಲಕೋಟೆ ಪ್ರಕಾಶ್ ಬಗಲಿ ಯಾಕೆ ಮಾತಾಡ್ತಾ ಇಲ್ಲ ಈ ವಿಡಿಯೋದ ಬಗ್ಗೆ, ಏನೋ ಇವ್ರದೇ ಇರಬೇಕು, ಎಲ್ಲೋ ಕುತ್ಕೊಂಡಿದ್ದಾರೆ ಅಂತ ನೀವು ಅನ್ಕೊಂಡಿದ್ರೆ, ಇದು ಏನಾಯ್ತು ಎಂತು ಯಾರು ಸಿಗಬೇಕು ಅಂತ ನಮ್ಗೆ ಸಿಕ್ಕಿದಾಯ್ತು. ಅದಕ್ಕೋಸ್ಕರ ನಾವು ಮಾತಾಡ್ತಾ ಇದ್ದೀವಿ. ಆ ಕಾರಣಕ್ಕೋಸ್ಕರ ಇಷ್ಟು ದಿನ ನಮ್ಗೆ ಹೆಂಗ್ ನೀವು ಸಪೋರ್ಟ್ ಮಾಡಿದ್ರು, ಹೆಂಗ್ ನಮ್ಗೆ ಬೆಳೆಸಿದ್ರು, ಹೆಂಗ್ ನಮ್ಗೆ ಪ್ರೀತಿಯಿಂದ ಮಾತಾಡ್ಸಿದ್ರು, ಅದೇ ರೀತಿ ನಮಗೆ ಗೌರವ ಕೊಡಿ. ನಾವು ನಿಮಗೆ ಚಿರಋಣಿ ಆಗಿರ್ತೀವಿ.